ಆ ತರ ಉಣ್ಣಿ ಮತ್ತೆ ಕಾಶ್ಮೀರಿ ಕಡಾಯಿ ವರ್ಕ್ ಅಲ್ಲಿ ಅದು ನೀವು ನೋಡ್ತಾ ಇದ್ದೀರಾ, ಧಾಗಾ ವರ್ಕ್ ಅಲ್ಲಿ ಹೇಳ್ಬೋದು. ಆ ತರ shirt type concept, button type, new new concept, new new designs ಅಲ್ಲಿ ಏನ್ ಪ್ರಾಡಕ್ಟ್ಸ್ ಇದಾವೆ. ಬಟನ್ ಸ್ವಲ್ಪ ಯುನಿಕ್ ಇದಾವೆ. ಮತ್ತೆ ಲೇಸಸ್ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು, ಆ ತರ ಲೇಸಸ್, ಕರಾಚಿ ಲೇಸಸ್ ಹೇಳ್ಬೋದು, ಜಿ ಪಿ ಒ ಲೇಸ್ ಹೇಳ್ಬೋದು, ಸ್ವಲ್ಪ ವೆಸ್ಟರ್ನ್ ಟೈಪ್ ಕಾನ್ಸೆಪ್ಟ್ ಮತ್ತೆ ಆಲ್ ಓವರ್ ಪ್ರಿಂಟ್ಸ್ ಮೇಲೆ ಅದರಲ್ಲಿ ಡಿಸೈನ್ಸ್ಗಳು, ಕಾನ್ಸೆಪ್ಟ್ಗಳು ನೀವು ನೋಡ್ತಾ ಇದ್ದೀರಾ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ. ನಾವು ನಿಮ್ಮ friend Siddharth, Ajit zone private limited ಇಂದ. ಕಾನ್ಸೆಪ್ಟ್ ಹೆಂಗ್ ಸ್ಟಾರ್ಟ್ ಆಗಿದೆ ಅಂದ್ರೆ ವೆಸ್ಟರ್ನ್ ಟಾಪ್ಸ್ ಅಲ್ಲಿ. ವೆಸ್ಟರ್ನ್ ಟಾಪ್ ಬಗ್ಗೆ ಏನ್ ಹೇಳ್ಬೇಕು ಅಂದ್ರೆ ಅದ್ರದ್ದು ಸೀಸನ್ ಇಲ್ಲ, ಸೀಸನೇಬಲ್ ಟೈಮ್ ಇಲ್ಲ. ಸಾಡೀಸ್ ಜಾಸ್ತಿ ಹೆಂಗ್ ಯಾವಾಗ ಸೇಲ್ ಆಗುತ್ತೆ, ಸೂಟ್ ರೆಡಿಮೇಡ್ ಸೂಟ್ ಯಾವಾಗ ಸೇಲ್ ಆಗುತ್ತೆ, ಸಮ್ಮರ್ ಅಲ್ಲಿ ಏನ್ ಕುರ್ತೀಸ್ಗಳು ಕಾಟನ್ ಬೇಸ್ ಮೇಲೆ ಸೇಲ್ ಆಗುತ್ತೆ, ಸಿಲ್ಕ್ ಬೇಸಿಸ್ ಮೇಲೆ ಮದುವೆಗಳು ಅಲ್ಲಿ ಸೇಲ್ ಆಗುತ್ತೆ. ಬಟ್ ಆ ಪ್ರಾಡಕ್ಟ್ ಇರೋದು ಟ್ವೆಲ್ ಮಂತ್ ರನ್ನಿಂಗ್ ಐಟಮ್ ಯಾವುದು ಬೇಕಾಗಿದೆ ನಿಮ್ಗೆ, ಆ ಪ್ರಾಡಕ್ಟ್ ನೀವು ತಗೋಬಹುದು. ಯಾಕೆ ಅದು ಟ್ವೆಲ್ ಮಂತ್ ರನ್ನಿಂಗ್ ಐಟಮ್ ಮತ್ತೆ ಯಾವುದು ಸೀಸನ್ ಬೇಕಾಗಿಲ್ಲ ಅದು ಸೆಲ್ ಆಗಕ್ಕೆ. ಅದು every day, every week, every month, ಹನ್ನೆರಡು ಮಂತ್ ಅದು ಸೇಲ್ ಆಗೋ ಐಟಮ್. ರೆಗ್ಯುಲರ್ ಐಟಮ್ ಬಗ್ಗೆ ಅಲ್ಲಿ ಮಾತಾಡ್ಬೇಕು ಅಂದ್ರೆ ಆ ಟಾಪ್ಸ್ ಎಲ್ಲ ಇದಾವೆ, ಲೇಡೀಸ್ ಅಂಡರ್ ಗಾರ್ಮೆಂಟ್ಸ್ ಎಲ್ಲ ಇದಾವೆ, ಮತ್ತೆ ನೈಟೀಸ್, ನೈಟ್ ವೇರ್ ಮತ್ತೆ ಟೂ ಪೀಸ್ ತ್ರೀ ಪೀಸ್ ಅಲ್ಲಿ ಕಾನ್ಸೆಪ್ಟ್ ಏನಿದಾವೆ ನೈಟೀಸ್ ಅಲ್ಲಿ ಆ ಪ್ರಾಡಕ್ಟ್ಸ್ ರೆಗ್ಯುಲರ್ ಬೇಸಿಸ್ ಮೇಲೆ ಸೇಲ್ ಆಗ್ತಾ ಇದೆ. ವೆಸ್ಟರ್ನ್ ಟಾಪ್ಸ್ ಅಲ್ಲಿ ನಾನು ಬರೀ ಐವತ್ತೈದು ರೂಪಾಯಿಂದ ಸ್ಟಾರ್ಟಿಂಗ್ ಮಾಡ್ಬಿಡ್ತೀನಿ. ಬಟ್ ಇವತ್ತು ಹ್ಯಾಂಡ್ ವರ್ಕ್ ಮತ್ತೆ ನ್ಯೂ ನ್ಯೂ ಫ್ಯಾಬ್ರಿಕ್ ಮೇಲೆ ಏನ್ ಡೆವಲಪ್ ಆಗಿದೆ ಆ ಟಾಪ್ಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ ನಾನು. ಹ್ಯಾಂಡ್ ವರ್ಕ್ ಕಾನ್ಸೆಪ್ಟ್ ಅಲ್ಲಿನೇ ಟಾಪ್ ಬಂದ್ಬಿಟ್ಟಿದೆ. ಮುಂಚೆ ಎಲ್ಲ ಹ್ಯಾಂಡ್ ವರ್ಕ್ ಅಲ್ಲಿ ಸೂಟ್ ನೀವು ಪರ್ಚೇಸ್ ಮಾಡ್ತಾ ಇತ್ತು, ಆ ಹೆವಿ ಆರ್ಟಿಕಲ್ ಎಲ್ಲ ಪರ್ಚೇಸ್ ಮಾಡ್ತಾ ಇತ್ತು. ಇವಾಗ ವೆಸ್ಟರ್ನ್ ಟಾಪ್ ಅಲ್ಲಿ ಏನೇನ್ collection ಬಂದ್ಬಿಟ್ಟಿದೆ, collection ವೈಸ್ ಆರ್ಟಿಕಲ್ಗಳು, ಡಿಸೈನ್ಸ್ಗಳು ನೀವು ನೋಡ್ತೀರಾ ಅಂದ್ರೆ ಒಂದಿಂದ ಒಂದ್ ಯುನಿಕ್ ಕಾನ್ಸೆಪ್ಟ್. ಇವಾಗ ಅದು ನೋಡಿ, ಓನ್ಲಿ ಫಾರ್ ಥ್ರೆಡ್ ವರ್ಕ್. ಅದ್ರದ್ದು ಸ್ಲೀವ್ ಸ್ವಲ್ಪ ನೋಡ್ತೀರಾ ಅಂದ್ರೆ ಸಮ್ ಡಿಫ್ರೆಂಟ್ ಲುಕ್ ಅಲ್ಲಿ ಇದಾವೆ, ಶರ್ಟ್ ಟೈಪ್ ಕಾನ್ಸೆಪ್ಟ್ ಇದಾವೆ. ಬಟನ್ ಸ್ವಲ್ಪ ಯುನಿಕ್ ಕೊಟ್ಟಿದ್ದೀನಿ, ಬಟನ್ ಸ್ವಲ್ಪ ಯುನಿಕ್ ಇದಾವೆ. ಮತ್ತೆ ಲೇಸಸ್ದು ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಆ ತರ ಲೇಸಸ್ ಇದಾವೆ. ಡಿಸೈನರ್ ಮತ್ತೆ ಬುಟಿಕ್ ಟೇಸ್ಟ್ ಅಲ್ಲಿ ಆರ್ಟಿಕಲ್ಗಳು ಯುನಿಕ್ ಯುನಿಕ್ ಕಾನ್ಸೆಪ್ಟ್ ಮತ್ತೆ ನ್ಯೂ ನ್ಯೂ ಡಿಸೈನ್ಸ್ ಅಲ್ಲಿ ವೆಸ್ಟರ್ನ್ ಟಾಪ್ಸ್ ಏನಿದಾವೆ ಅದು ಎಲ್ಲ ಪ್ರಾಡಕ್ಟ್ಸ್ ಎಲ್ಲ ಸೆಲ್ ಏನ್ ಆಗ್ತಾ ಇದಾವೆ ಆ ತರ ಪ್ರಾಡಕ್ಟ್ಸ್, ಆ ತರ ಪ್ರೀಮಿಯಂ ರೇಂಜ್ ಅಲ್ಲಿ ಏನ್ ಪ್ರಾಡಕ್ಟ್ಸ್ ಇದಾವೆ ಅದು ಎಲ್ಲ ನಾನು ತಗೊಂಡ್ ಬಂದಿದ್ದೀನಿ. ಆರ್ಟಿಕಲ್ಗಳು ನೀವು ನೋಡ್ತೀರಾ ಅಂದ್ರೆ ಯುನಿಕ್ ಇಂದ ಯುನಿಕ್ ಆರ್ಟಿಕಲ್ಗಳು ನಿಮ್ಗೆ ಸಿಗ್ಬಿಡತ್ತೆ ಆ ತರ ಕಾನ್ಸೆಪ್ಟ್ ಅಲ್ಲಿ ನೋಡಿ. ಟ್ಯೂನಿಕ್ ಪ್ಯಾಟರ್ನ್ ಅಲ್ಲಿ, ಟ್ಯೂನಿಕ್ ಅಲ್ಲಿ ಸಿಂಗಲ್ ಲೇಸ್ದು ವರ್ಕ್, ಥ್ರೆಡ್ ವರ್ಕ್ದು ಸಿಂಪಲ್ ಸೋಬರ್ ಕೆಲಸ, ಮತ್ತೆ ಸ್ಲೀವ್ಸ್ ಫುಲ್ ಸ್ಲೀವ್ಸ್ ಅಲ್ಲಿ ಮತ್ತೆ ಸಿಂಪಲ್ ಸೋಬರ್ ಅಂಡ್ ಡಿಸೆಂಟ್ ಆರ್ಟಿಕಲ್ಗಳನ್ನು ನಿಮ್ಗೆ ಬೇಕಾಗಿದೆ. ಆ ತರ ಡಿಸೈನ್ಸ್ಗಳು, ಆ ತರ ಕಾನ್ಸೆಪ್ಟ್ಗಳು ನಿಮ್ಗೆ ಅವೈಲೇಬಲ್ ಸಿಗ್ತಾ ಇದಾವೆ ವೆಸ್ಟರ್ನ್ ಟಾಪ್ ಅಲ್ಲಿ. ವಿಂಟರ್ ಸೀಸನ್ ಅಲ್ಲಿನೇ ನಾನು ರೆಡಿ ಮಾಡಿಸಿದ್ದೀನಿ ಸ್ವಲ್ಪ ಆರ್ಟಿಕಲ್ಗಳು. ವಿಂಟರ್ ಸೀಸನ್ ಅಲ್ಲಿನೇ ನಿಮ್ಗೆ ಆ ತರ ಉಣ್ಣಿ ಮತ್ತೆ ಕಾಶ್ಮೀರಿ ಕಡಾಯಿ ವರ್ಕ್ ಅಲ್ಲಿ ಅದು ನೀವು ನೋಡ್ತಾ ಇದ್ದೀರಾ, ಧಾಗಾ ವರ್ಕ್ ಅಲ್ಲಿ ಹೇಳ್ಬೋದು. ಆ ತರ shirt type concept, button type, new new concept, new new designs ಅಲ್ಲಿ ಏನ್ ಪ್ರಾಡಕ್ಟ್ಸ್ ಇದಾವೆ ಆ ತರ ವೆಸ್ಟರ್ನ್ ಟಾಪ್ಸ್ ನಿಮ್ಗೆ ಅವೈಲೇಬಲ್ ಸಿಗ್ತವೆ. ಅದರಲ್ಲಿ pattern, designs, concept half and half. Next product ನೀವು ನೋಡ್ತೀರಾ ಅಂದ್ರೆ half and half. Some unique ಆರ್ಟಿಕಲ್ಗಳು. Unique article ಅಂದ್ರೆ ಅದು ಚೈನ್ ನೋಡಿ, ಮೋತಿದು ಕಾನ್ಸೆಪ್ಟ್ ನೋಡಿ, ಆ ತರ ಚೈನ್, ಆ ತರ button, half black half white combo ಆರ್ಟಿಕಲ್ಗಳು sale ಆಗ್ತಾ ಇದ್ದಾವೆ. ಆ ತರ ಯುನಿಕ್ ಪ್ರಿಂಟ್ಸ್ ಮೇಲೆ ಫ್ಯಾಬ್ರಿಕ್ ಕೂಡ ಇಂಪೋರ್ಟೆಡ್ ಫ್ಯಾಬ್ರಿಕ್, ಇಂಪೋರ್ಟೆಡ್ ಫ್ಯಾಬ್ರಿಕ್ ಅಲ್ಲಿ ಡಿಸೈನರ್ ಪ್ಯಾಟರ್ನ್ ಅಲ್ಲಿ ವೆಸ್ಟರ್ನ್ ಟಾಪ್ ಸೇಲ್ ಆಗ್ತಾ ಇದೆ. ಯಾವ್ದು ಪ್ರಾಡಕ್ಟ್ ತಗೊಳ್ತೀರಾ ಅಜಿತ್ ಝೋನ್ ಬ್ರಾಂಡ್ದು ಸಿಗ್ತಾ ಇದಾವೆ. ಯಾವ್ದು ಪ್ರಾಡಕ್ಟ್ ಅಲ್ಲಿ designer concept, pattern, new new concept ಅಲ್ಲಿ new new shirt type, button type concept ಏನಿದಾವೆ ಆ ತರ pieces, new new designs, new new colour ಅಲ್ಲಿ ಆ ತರ thread work, designer concept, shirt type prints ಮತ್ತೆ ಡಿಸೈನ್ಸ್ ಗಳು ಅಲ್ಲಿ ನೋಡ್ತೀರಾ ಅಂದ್ರೆ ಅರೌಂಡ್ ಪ್ರಿಂಟ್ಸ್ ವೈಸ್ ನೋಡ್ತಾ ಇದ್ದೀರಾ ನೀವು. ನ್ಯೂ ನ್ಯೂ ಕಾನ್ಸೆಪ್ಟ್ ಅಲ್ಲಿ ಏನ್ ಆರ್ಟಿಕಲ್ಗಳು ಬಂದಿದೆ ಅದೇ ಫ್ಯಾಬ್ರಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ. Imported zircon concept wise G P O lace ಜೊತೆಗೆ ಕಾನ್ಸೆಪ್ಟ್ ನೋಡ್ತೀರಾ ಅಂದ್ರೆ ಯೂನಿಕ್ ಇದೆ. ಜಿ ಪಿ ಒ ಲೇಸ್ ಅಲ್ಲಿ ಕರಾಚಿ ಲೇಸಸ್ ಹೇಳ್ಬೋದು, ಜಿ ಪಿ ಒ ಲೇಸ್ ಹೇಳ್ಬೋದು, ಸ್ವಲ್ಪ ವೆಸ್ಟರ್ನ್ ಟೈಪ್ ಕಾನ್ಸೆಪ್ಟ್ ಮತ್ತೆ ಆಲ್ ಓವರ್ ಪ್ರಿಂಟ್ಸ್ ಮೇಲೆ ಅದರಲ್ಲಿ ಡಿಸೈನ್ಸ್ಗಳು, ಕಾನ್ಸೆಪ್ಟ್ಗಳು ನೀವು ನೋಡ್ತಾ ಇದ್ದೀರಾ. ಅದು ಎಲ್ಲ ಟಾಪ್ಸ್ಗಳು ವೆಸ್ಟರ್ನ್ ಟಾಪ್ಸ್ ಅಲ್ಲಿ ಹೆವಿ ಡಿಮಾಂಡ್ ಇಂದ ನಡೀತಾ ಇದ್ದಾವೆ. ಆ ತರ ಕಾನ್ಸೆಪ್ಟ್ ಯಾವ ತರ ಪ್ಯಾಟರ್ನ್ಸ್ ಬೇಕಾಗಿದೆ ನಿಮ್ಗೆ ಅದು ಎಲ್ಲಾ ಪ್ಯಾಟರ್ನ್ಸ್ ವೆಸ್ಟರ್ನ್ ಟಾಪ್ ಅಲ್ಲಿ ನಿಮ್ಗೆ ಸಿಗ್ಬಿಡುತ್ತೆ. ಆ ತರ ಶರ್ಟ್ ಟೈಪ್ ಕಾನ್ಸೆಪ್ಟ್ ಯಾವ್ದು ಬಂಡಲ್ ತಗೊಳ್ತಾ ಇದ್ದೀರಾ ಅಜಿತ್ ಝೋನ್ದು ನೀವು ಆ ತರ ಪ್ಯಾಕಿಂಗ್ ಅಲ್ಲಿ ಬರುತ್ತೆ. Ajit zone private limited logo ಜೊತೆಗೆ ಆ ತರ bundle M to double X L sizes western tops ಮತ್ತೆ ಜೀನ್ಸಸ್ ಅಲ್ಲಿ ವೆರೈಟಿ ನೋಡ್ತೀರಾ ಅಂದ್ರೆ ಅಷ್ಟೊಂದು ವೆರೈಟಿ ಇದಾವೆ. ಟೂ ಫಿಫ್ಟಿ ಪ್ಲಸ್ ಡಿಸೈನ್ಸ್ ಬರೀ ಜೀನ್ಸ್ ಕಾನ್ಸೆಪ್ಟ್ ಅಲ್ಲಿ ಇದಾವೆ. ಟಾಪ್ಸ್ ಅಲ್ಲಿ ನೀವು ಹೋಗ್ತೀರಾ ಅಂದ್ರೆ ಟಾಪ್ಸ್ ಟಾಪ್ ಕಾನ್ಸೆಪ್ಟ್ ಅಲ್ಲಿ ಆ ತರ ಡಿಸೈನ್ಸ್ಗಳು ಬೇಜಾನಾಗೆ ಇದಾವೆ. ಆ ತರ ಕಫ್ತಾನ್ ಬೇಸ್ ಮೇಲೆ ಕಾನ್ಸೆಪ್ಟ್ ಸ್ವಲ್ಪ ಯೂನಿಕ್, ಕಫ್ತಾನ್ ಸ್ಲೀವ್ಸ್ ಮೇಲೆ ಇದಾವೆ ಡಿಸೈನ್. ಆ ತರ ಪ್ರಿಂಟ್ಸ್ ಅಲ್ಲಿ ನಿಮ್ಗೆ ಬೇಕಾಗಿದೆ ಪ್ರಿಂಟ್ಸ್ ಕಾನ್ಸೆಪ್ಟ್ ಅಲ್ಲಿ ಸಿಗ್ಬಿಡುತ್ತೆ ನಿಮ್ಗೆ. ನ್ಯೂ ನ್ಯೂ ಕಾನ್ಸೆಪ್ಟ್ ಅಲ್ಲಿ ವೆರೈಟಿ ನೋಡಿ ಬರೀ ಟಾಪ್ಸ್ ಅಲ್ಲಿ ಅಷ್ಟೊಂದು ಡಿಸೈನ್ಸ್ ನಿಮ್ಗೆ ಯಾವ್ದು ಜಾಗ ಅಲ್ಲಿ ನಿಮ್ಗೆ ಸಿಗಲ್ಲ. ಬರೀ ವೆಸ್ಟರ್ನ್ ಟಾಪ್ ಅಲ್ಲಿ ನಿಮ್ಗೆ ಶರ್ಟ್ ಟೈಪ್, ಲಿಲನ್ ಟೈಪ್, ಯಾವ ಡೆನಿಯಂ ಟೈಪ್ ಕಾನ್ಸೆಪ್ಟ್ ಮೇಲೆ ಆ ತರ ಡಿಸೈನ್ಸ್ಗಳು ಯಾವ ತರ ಪ್ಯಾಟರ್ನ್ಸ್ ಬೇಕಾಗಿದೆ ನಿಮ್ಗೆ ಅದು ಎಲ್ಲಾ ಪ್ಯಾಟರ್ನ್ಸ್ ಡಿಸೈನ್ಸ್ಗಳು ನಿಮ್ಗೆ ಒಂದೇ ಜಾಗ ಅಲ್ಲಿ ಸಿಗುತ್ತೆ. ಎಲ್ಲಿ? Ajit zone private limited ಅಲ್ಲಿ. ಅದು ಎಲ್ಲ ಹೋಲ್ಸೇಲ್ ಅಲ್ಲಿ ಬೇಕಾಗಿದೆ. ಸ್ಕ್ರೀನ್ ಅಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.